ವಿದ್ಯಾರ್ಥಿಗಳೇ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯಿಂದ ಮತ್ತೊಂದು ಹೊಸ ನೋಟಿಫಿಕೇಶನ್ ಅನೌನ್ಸ್ ಆಗಿರ್ತೈತಿ. ಯಾವಾಗಂದ್ರೆ 19ನೇ ತಾರೀಕು ಇದು ಹೊಸದಾಗಿ ಮತ್ತೊಂದು ನೋಟಿಸ್ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಇದು ಅಪ್ಲಿಕೇಶನ್ ಡೇಟ್ ಯಾವಾಗಿಂದ ಸ್ಟಾರ್ಟ್ ಆಕೈತಿ, ಮತ್ತು ಟೋಟಲಾಗಿ ಎಷ್ಟು ಪೋಸ್ಟ್ಗಳು ಖಾಲಿದಾವ, ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ, ಮತ್ತು ಇದ್ರ ಜೊತೆಗೆ ಪುರುಷರದ ಹೈಟ್ ಇಟ್ಟಿರಬೇಕು ಮತ್ತು ಮಹಿಳೆಯರದ ಹೈಟ್ ಇಟ್ಟಿರಬೇಕು, ಎಲ್ಲವೂ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮತ್ತು ಇನ್ನೊಂದು ಏನು ರಿಕ್ವೆಸ್ಟ್ ಅಂತಂದ್ರೆ, ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಡೈಲಿ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ, ಇದೊಂದು ಆತು. ಮತ್ತು KPTCಯಲ್ಲೂ ಕೂಡ ಎಲ್ಲ ರೀತಿಯ ಮಾಹಿತಿಗಳನ್ನ ನೀಡ್ತಾ ಇರ್ತಾನೆ. ಮತ್ತು ಪ್ರೈವೇಟ್ ಜಾಬ್ಸ್ನು ಕರೆದಿರ್ತಾರೆ, ಒಮ್ಮೊಮ್ಮೆ ಪ್ರೈವೇಟ್ ಜಾಬ್ಸ್ ಕೂಡ ಅಪ್ಡೇಟ್ ನೀಡ್ತಾ ಇರ್ತಾನೆ. ಇಲ್ಲಿ ನೋಡ್ರಿ, ಇದ್ರೊಳಗೆ ಎಷ್ಟು ಪೋಸ್ಟ್ಗಳು ಖಾಲಿದಾವ ಅಂದ್ರೆ ಟೋಟಲ್ ಆಗಿ ಇದ್ರೊಳಗೆ 33 ಪೋಸ್ಟ್ಗಳಿಗೆ ಅಧಿಸೂಚನೆ ಮಾಡ್ಯಾರ. ಎಷ್ಟು ಪೋಸ್ಟ್ ಅಂದ್ರೆ 33 ಪೋಸ್ಟ್ಗಳು ಅದಾವ. ಹಲವಾರು ಪೋಸ್ಟ್ಗಳು ಅದಾವ. ಇದ್ರೊಳಗೆ ಸಹಾಯಕ ಆಡಳಿತ ಅಧಿಕಾರಿ ಪೋಸ್ಟನ್ನು ಕರೆದಾರ, ಮತ್ತು ಲೆಕ್ಕಾಧಿಕಾರಿ ಪೋಸ್ಟ್ಗಳನ್ನು ಕರೆದಾರ, ಕಾನೂನು ಅಧಿಕಾರಿ ಪೋಸ್ಟ್ಗಳನ್ನು ಕರೆದಿರ್ತಾರೆ, ತಾಂತ್ರಿಕ ಶಿಲ್ಪಿ, ಈ ರೀತಿಯಾಗಿ ಹಲವಾರು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಯಾವ ಪೋಸ್ಟ್ ಅದಾವು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಪೋಸ್ಟ್ ವೈಸ್ ಇದು ಕ್ವಾಲಿಫಿಕೇಷನ್ ಇರ್ತೈತಿ. ಈಗ ನೀವು ಸಹಾಯಕ ಆಡಳಿತ ಅಧಿಕಾರಿ ಈ ಹುದ್ದೆಗೆ ಅರ್ಜಿ ಹಾಕಕ್ಕೆ ಹೋದ್ರಂದ್ರೆ ಇದಕ್ಕೆ ಮೊದಲು ಕರೆಕ್ಟ್ ಕ್ವಾಲಿಫಿಕೇಷನ್ ನೋಡ್ಕೊರಿ. ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಅದೇ ರೀತಿಯಾಗಿ ಲೆಕ್ಕಾಧಿಕಾರಿ, ಕಾನೂನು ಅಧಿಕಾರಿ, ತಾಂತ್ರಿಕ ಶಿಲ್ಪಿ ಅಧಿಕಾರಿ ಎಲ್ಲಕ್ಕೂ ಕೂಡ ಒಂದೇ ರೀತಿ ಕ್ವಾಲಿಫಿಕೇಷನ್ ಇರಂಗಿಲ್ಲ, ಎಲ್ಲವೂ ಕೂಡ ಸಪ್ರೇಟ್ ಸಪ್ರೇಟ್ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಅದು ಯಾವ ರೀತಿ ಕ್ವಾಲಿಫಿಕೇಷನ್ ಐತಿ ಎಂಬುದನ್ನು ಮುಂದೆ ತಿಳಿಸ್ಕೊಡ್ತೀನಿ ನೋಡ್ರಿ. ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದುಬಿಟ್ಟು ಯಾವಾಗಿಂದ್ರೆ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ, ಎಲ್ಲರೂ ಇದನ್ನ ಕೇಳ್ತಾ ಇರ್ತೀರಿ. ಇದು ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಯಾವಾಗಂದ್ರೆ 21ನೇ ತಾರೀಕಿನ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಯಾವಾಗ ಇದು ಎಂಡ್ ಆಕೈತಿ ಅಂದ್ರೆ ಡೇಟ ಡಿಸೆಂಬರ್ 13ನೇ ತಾರೀಕು ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ನೀವು ಇಷ್ಟು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇದರ ಡೈರೆಕ್ಟ್ ಅಪ್ಲೈ ಮಾಡಿ ಲಿಂಕನ್ನು ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತೆ ನೋಡಿರಿ. ನಿಮ್ದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ನೀವು ಅಲ್ಲಿ ಇಲ್ಲಿ ವೆಬ್ಸೈಟ್ ಅಥವಾ ಅಲ್ಲಿ ಇಲ್ಲಿ ಸರ್ಚ್ ಮಾಡಿ ಹಾಕೋದೇನು ಅವಶ್ಯಕತೆ ಇರಂಗಿಲ್ಲ. ಡೈರೆಕ್ಟ್ ನಾ ಏನು ಕೊಟ್ಟಿರ್ತೀನಿ, ಕರೆಕ್ಟ್ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ಡೈರೆಕ್ಟ್ ಅವ್ರದ್ದು ಆದಂಥ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಕೈತಿ. ನೀವು ಕರೆಕ್ಟ್ ಎಲ್ಲ ಫಾರ್ಮ್ಗಳನ್ನ ಕರೆಕ್ಟ್ ಫಿಲ್ಅಪ್ ಮಾಡಿ ಸಬ್ಮಿಟ್ ಮಾಡೋದು ಅಷ್ಟೇ ಇರ್ತೈತಿ. ಮತ್ತು ಹೈಟ್ ನೋಡಿರಿ, ಒಂದೊಂದು ಏನಪ್ಪ ಅಂತಂದ್ರೆ ಹೈಟ್ ಕರೆಕ್ಟ್ ನೋಡಿರಿ. ಈಗ ಒಬ್ಬೊಬ್ಬರ ನೋಟಿಫಿಕೇಷನ್ ಬಿಟ್ಟಾರೆ ನಿಮ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ, ದಡನ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಹಿಂಗೆ ಅಷ್ಟೇ ಒಟ್ಟ ಮಾಡಬೇಡ್ರಿ. ಯಾಕಂದ್ರೆ ಕರೆಕ್ಟ್ ನೀವು ಮೊದಲು ನೋಟಿಫಿಕೇಷನ್ ಮೊದಲು ನೋಡಿರಿ, ಕರೆಕ್ಟ್ ನಿಮ್ದು ಎಲ್ಲ ರೀತಿ ಎಲಿಜಿಬಿಲಿಟಿ ಅದು ಇತ್ತಂದ್ರೆ ಮಾತ್ರ ಇದಕ್ಕೆ ಅರ್ಜಿಯನ್ನು ಹಾಕ್ರಿ. ಯಾಕಂದ್ರೆ ಅಪ್ಲಿಕೇಶನ್ ಚಾರ್ಜಸ್ ಕೂಡ ಜಾಸ್ತಿನೇ ಇದ್ದಿರ್ತೈತಿ. ಅದಕ್ಕಾಗಿ ಒಬ್ಬರು ನೋಡಂಗಿಲ್ಲ ಬಿಡಂಗಿಲ್ಲ, ಹೋಗಿ ದಡನ ಹೋಗಿ ಅಪ್ಲಿಕೇಶನ್ ಹಾಕಿಬಿಡ್ತಾರೆ. ಹಂಗೆ ಮಾಡಬೇಡ್ರಿ. ಈಗ ನೋಡಿರಿ, ಹೈಟ್ ಎಟ್ಟು ಕೊಟ್ಟಾರಂದ್ರೆ ಪುರುಷರದ ನಿಮ್ಮದು 163 ಸೆಂಟಿಮೀಟರ್ ಹೈಟನ್ನು ಕೊಟ್ಟಿರ್ತಾರೆ. ಇದು ಪುರುಷರದ. ಇದ್ರ ಜೊತೆಗೆ ವೇಟ್ ಕೂಡ ಇರ್ತೈತಿ. ವೇಟ್ ಅಂದ್ರೆ 55 kg ವೇಟನ್ನು ಕೊಟ್ಟಿರ್ತಾರೆ. ಇದು ಪುರುಷರದಾತು. ಇಷ್ಟು ಇತ್ತಂದ್ರೆ ಮಾತ್ರ ಇದಕ್ಕೆ ಅರ್ಜಿನ ಹಾಕ್ರಿ. ಈಗ 163 ಸೆಂಟಿಮೀಟರ್ ಹೈಟನ್ನು ಕೊಟ್ಟಿರ್ತಾರೆ. ಈಗ ಒಬ್ಬರದು 160 ಸೆಂಟಿಮೀಟರ್ ಇರ್ತೈತಿ, 61, 62 ಈ ರೀತಿ ಇದ್ದವರು ಮೊದಲು ಕರೆಕ್ಟ್ ನಿಮ್ದು ಹೈಟ್ ಇತ್ತಂದ್ರೆ ಮಾತ್ರ ಇದಕ್ಕೆ ಅರ್ಜಿನ ಹಾಕ್ರಿ. ಯಾಕಂದ್ರೆ ಈಗ ಡೈರೆಕ್ಟ್ ಹೋಗಿ ಅದಕ್ಕೆ ಅರ್ಜಿ ಹಾಕ್ತೀರಿ, ಅದೇನು ಅಪ್ಲಿಕೇಶನ್ ತೊಗೋತೈತಿ, ಡೈರೆಕ್ಟ್ ಫಿಸಿಕಲ್ದಾಗ ಹೈಟ್ನಲ್ಲಿ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ಕರೆಕ್ಟ್ ಹೈಟ್ ಇತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದ್ರ ಜೊತೆಗೆ ಮಹಿಳೆಯರದು ಕೂಡ ಹೈಟ್ ಇದ್ದಿರ್ತೈತಿ. ಎಷ್ಟಂದ್ರೆ ಮಹಿಳೆಯರದ 153 ಸೆಂಟಿಮೀಟ್ರ್ ಹೈಟ್ ಇರಬೇಕು. ಮಹಿಳೆಯರದ್ದು ಎಷ್ಟಂದ್ರೆ ಇವ್ರದ್ದು 153 ಸೆಂಟಿಮೀಟ್ರ್ ನೀವು ಹೈಟ್ ಇರಬೇಕಾಕೈತಿ. ಇವ್ರದ್ದು ವೇಟ್ ನೋಡ್ತಾ ಹೋದಾದ್ರೆ 50 kg ಇವ್ರದ್ದು ವೇಟ್ ಇರಬೇಕು, ಯಾರ್ದಂದ್ರೆ ಮಹಿಳೆಯರದು. ಇದ್ರ ಜೊತೆಗೆ ಏಜ್ ಅಂದ್ರೆ ಏಜ್ ವಯಸ್ಸು ಎಷ್ಟು ಕೊಟ್ಟಿರ್ತಾರೆ ಅಂದ್ರೆ ಮಿನಿಮಮ್ ನೀವು ಅಪ್ಲಿಕೇಶನ್ ಹಾಕುವಂಥ ಅಭ್ಯರ್ಥಿಗಳು ನೀವು 18 ವರ್ಷ ವಯಸ್ಸನ್ನು ಹೊಂದಿರಬೇಕಾಕೈತಿ. ಮತ್ತು ಗರಿಷ್ಠ 38 ವರ್ಷ. ಇದ್ರ ಜೊತೆ ಕ್ಯಾಟಗರಿ ವೈಸ್ ಗರಿಷ್ಠ ವಯೋಮಿತಿ ಬೇರೆ ಬೇರೆ ಇದ್ದಿರ್ತೈತಿ. ಒಂದಕ್ಕೆ 38 ವರ್ಷ ಗರಿಷ್ಠ ಇದ್ದಿರ್ತೈತಿ, ಒಂದಕ್ಕೆ 40, 41 ಈ ರೀತಿಯಾಗಿ ವಯಸ್ಸಿನಲ್ಲಿ ಗರಿಷ್ಠ ಮಿತಿ ಕೂಡ ಇರ್ತೈತಿ. ಅದನ್ನು ಕೂಡ ಮುಂದೆ ತಿಳಿಸ್ಕೊಡ್ತಾನೆ. ಮತ್ತು ಅದನ್ನು PDF ಒಂದೊಂದಾಗಿ ಸ್ಕ್ರೀನ್ ಮೇಲೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಮತ್ತು ಇನ್ನೊಂದು ಏನು ರಿಕ್ವೆಸ್ಟ್ಪ ಅಂತಂದ್ರೆ ನಮ್ಮ Telegram, Instagram ಎರಡೂ ಅಕೌಂಟ್ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ. ಯಾಕಂದ್ರೆ ನಿಮಗೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನೀವು ಅಲ್ಲಿ ಕೂಡ ಕಾಂಟ್ಯಾಕ್ಟ್ ಆಗ್ಬೋದು. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಬರ್ರಿ. ಯಾಕಂದ್ರೆ ನಮಗೂ ಸ್ವಲ್ಪ ಸಪೋರ್ಟ್ ನೀಡಿದಂಗೆ ಆಕೈತಿ. ಯಾರು ವಿಡಿಯೋ ಹೊಸದಾಗಿ ನೋಡತ್ತೀರಿ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಸ್ನೇಹಿತರೆ, PDF ನೋಡಿರಿ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಇವಾಗಂದ್ರೆ 19/11/2025ರಂದ ಇದು ನೋಟಿಸ್ ರಿಲೀಸ್ ಆಗಿರ್ತೈತಿ. ಇವಾಗಂದ್ರೆ 19ನೇ ತಾರೀಕಿನ ನೋಟಿಸ್ ರಿಲೀಸ್ ಮಾಡಿರ್ತಾರೆ. ಇದು ಅವಾಗ ಮಾಡಬೇಕಾಗಿತ್ತು, ಸ್ವಲ್ಪ ಕೆಲಸ ಇದ್ದು ಅದಕ್ಕೆ ಮಾಡಿಲ್ಲ. ಇದ್ರೊಳಗೆ ದರ್ಜಾಟು ನೇರ ನೇಮಕಾತಿ ವಿವರ ನೋಡ್ರಿ. ಇದ್ರೊಳಗೆ ಟೋಟಲ್ ಆಗಿ 26 + 1, ಒಂದು ಅಂದ್ರೆ ಹಿಂಬಾಕಿ ಈಗೇನು ಬಾಕಿ ಉಳಿದಿರ್ತಲ್ಲ, ಬಾಕಿ ಉಳಿದಿರ್ತಕ್ಕಂಥ ಒಂದೇ ಒಂದು ಹುದ್ದೆ ಇದ್ದಿರ್ತೈತಿ. ಟೋಟಲಾಗಿ 27 ಪೋಸ್ಟ್ಗಳದಾವೆ. ಇದ್ರೊಳಗೆ ಸಹಾಯಕ ಆಡಳಿತ ಅಧಿಕಾರಿ ಇದ್ರೊಳಗೆ 2 ಪೋಸ್ಟ್ಗಳದಾವೆ. ಮತ್ತು ಲೆಕ್ಕಾಧಿಕಾರಿ ಇದ್ರೊಳಗೂ 2 ಪೋಸ್ಟ್ ಅದಾವೆ. ಮತ್ತು ಕಾನೂನು ಅಧಿಕಾರಿ ಇದ್ರೊಳಗೆ 4, ಈಗ 4 ಪೋಸ್ಟ್ಗಳು, ಒಂದು ಹಿಂಬಾಕಿ ಅಂದ್ರೆ ಬಾಕಿ ಉಳಿದಿರ್ತಕ್ಕಂಥ ಒಂದು ಪೋಸ್ಟ. ಇದ್ರ ಮಗಳನ್ನ ಸ್ಯಾಲ್ರಿ ಕೊಟ್ಟಿರ್ತಾರೆ, ಸ್ಯಾಲ್ರಿ ಕೂಡ ನೋಡ್ರಿ. ಮತ್ತು ನಾಲ್ಕನೇ ಪೋಸ್ಟ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ, ಇದ್ರೊಳಗೂ 4 ಪೋಸ್ಟ್ ಅದಾವೆ. ಮತ್ತು ತಾಂತ್ರಿಕ ಶಿಲ್ಪಿ ಪೋಸ್ಟ್ಗಳನ್ನು ಕರೆದಾರೆ, ಇದ್ರೊಳಗೆ 6 ಪೋಸ್ಟ್ ಅದಾವೆ. ಮತ್ತು ಯಾವುದಂದ್ರೆ ಸಹಾಯಕ ಸಂಚಾರ ವ್ಯವಸ್ಥಾಪಕ ಇದ್ರೊಳಗೆ 8 ಪೋಸ್ಟ. ಇದ್ರೊಳಗೆ ಟೋಟಲಾಗಿ 26 + 1 ಅಂದ್ರೆ ಟೋಟಲಾಗಿ 27 ಪೋಸ್ಟ್ಗಳಿಗೆ ಅಧಿಸೂಚನೆ ಮಾಡಿರ್ತಾರೆ. ಟೋಟಲಾಗಿ 27 ಪೋಸ್ಟ್ ಇದೆ. ಮತ್ತು ಅಧಿಕಾರಿ ಎರಡನೇದ ಇಲ್ಲೇನೈತೆ ನೋಡ್ರಿ, ಅಧಿಕಾರಿ ಹುದ್ದೆಗಳ ಆಂತರಿಕ ನೇಮಕಾತಿ. ಈಗ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡೋರು, ಈಗ ಡಿಪಾರ್ಟ್ಮೆಂಟ್ನಲ್ಲಿ ಏನು ಕೆಲಸ ಮಾಡ್ತಾರಲ್ಲ ಅಂಥವ್ರಿಗೆ ಈಗ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ ಇದ್ರೊಳಗೆ ಒಂದು ಪೋಸ್ಟು, ಮತ್ತು ಕಾನೂನು ಅಧಿಕಾರಿ ಇದ್ರೊಳಗೂ ಕೂಡ ಒಂದು ಪೋಸ್ಟ್ ಐತೆ ಇರ್ತೈತಿ. ಮತ್ತು ತಾಂತ್ರಿಕ ಶಿಲ್ಪಿಯೊಳಗೆ 2 ಪೋಸ್ಟ್ಗಳನ್ನು ಕಾಲ್ಫಾರ್ ಮಾಡ್ಯಾರ. ಮತ್ತು ಸಂಚಾರ ವ್ಯವಸ್ಥಾಪಕದಲ್ಲಿ 2 ಪೋಸ್ಟ್ಗಳನ್ನು ಕಾಲ್ಫಾರ್ ಮಾಡಿರ್ತಾರೆ. ಟೋಟಲಾಗಿ ಇದ್ರೊಳಗೆ 6 ಪೋಸ್ಟ್ಗಳದಾವೆ. ಇವ 27 ಪ್ಲಸ್ ಇದು 6, ಟೋಟಲಾಗಿ 33 ಪೋಸ್ಟ್ಗಳಿಗೆ ಅಧಿಸೂಚನೆ ಮಾಡಿರ್ತಾರೆ. ಯಾವಾಗಂದ್ರೆ 19ನೇ ತಾರೀಕಿನ ಇದು ಅಧಿಸೂಚನೆ ಆಗಿರ್ತೈತಿ. ಹೈಟ ಮೊದಲು ಹೇಳಿನು. ಇಲ್ಲಿ ನೋಡ್ರಿ, ಪುರುಷರದ 163 ಸೆಂಟಿಮೀಟರ್ ಹೈಟು ಮತ್ತು ಮಹಿಳೆಯರದು 153 ಸೆಂಟಿಮೀಟರ್ ಹೈಟು. ತೂಕ 55 kg, ಇವ್ರದ್ದು 50 kg, ಈ ರೀತಿಯಾಗಿ ತೂಕ ಇದ್ದಿರ್ತೈತಿ. ವಯಸ್ಸಿನ ಮಿತಿ ನೀವು ಅಪ್ಲಿಕೇಶನ್ ಹಾಕುವಂಥ ಅಭ್ಯರ್ಥಿಗಳಿಗೆ ನೀವು ಮಿನಿಮಮ್ ಮೊದಲ 18 ವರ್ಷ ವಯಸ್ಸನ್ನು ಹೊಂದಿರಬೇಕಾಕತಿ. ಮತ್ತು ಸಾಮಾನ್ಯ ಅರ್ಹತೆಯವರಿಗೆ 38 ವರ್ಷ ಮತ್ತು ಪ್ರವರ್ಗ 2A, 2B, 3A, 3B ವರ್ಗದ ಅಭ್ಯರ್ಥಿಗಳಿಗೆ 41 ವರ್ಷ ತನಕ ಕೂಡ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು SC, ST category 1 ಅಭ್ಯರ್ಥಿಗಳಿಗೆ 43 ವರ್ಷ, ಈ ರೀತಿಯಾಗಿ ವಯಸ್ಸನ್ನು ಕೊಟ್ಟಿರ್ತಾರೆ. ಅಪ್ಲಿಕೇಶನ್ ಹಾಕುವವರು ನೀವು 18 ವರ್ಷ ಆಗಿತ್ತಂದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಕ್ವಾಲಿಫಿಕೇಷನ್ ಅವರು ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿರ್ತೈತಿ ಅಂತ. ಮತ್ತು ಇದು ಅವ್ರದ್ದೇ ಆದಂಥ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟ್ ಮೂಲಕ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. 21-11-2025ರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು 10-12-2025 ಇದು ಲಾಸ್ಟ್ ಡೇಟ. ಇದ್ರ ಜೊತೆಗೆ ಇಲ್ಲಿ ನೋಡಿರಿ, 11-11-2025 ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಕ್ವಾಲಿಫಿಕೇಷನ್ ಬಗ್ಗೆ ಬಂದ್ರೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರಬೇಕು? ಈಗ ಸಹಾಯಕ ಆಡಳಿತ ಅಧಿಕಾರಿ, ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಇದಕ್ಕೆ master degree in social work ಮತ್ತು business administration with specialization in personnel management, human relations, HR, ಇದರಲ್ಲಿ ಯಾವುದಾದ್ರೂ ಒಂದು ಆಗಿತ್ತಂದ್ರೂ ನಡೀತೈತಿ. ಈಗ MSW ಅಂತ ಏನು ಕರಿತೀವಿ, ಆ ಥರದ ಆಗಿದ್ರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಸಹಾಯಕ ಲೆಕ್ಕಾಧಿಕಾರಿ, ಇದಕ್ಕೆ master degree in commerce, M.Com, B.Com with MBA finance, BComದಲ್ಲಿ MBA finance ಆಗಿತ್ತಂದ್ರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಮೂರನೇ ಪೋಸ್ಟ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ. ಇದಕ್ಕೆ ಪೋಸ್ಟ್ ಗ್ರಾಜುಯೇಷನ್, ಈಗ MSW ಅಂತ ಏನು ಕರಿತೀವಲ್ಲ, ಅದಾಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ನಾಲ್ಕನೇ ಪೋಸ್ಟ ಸಹಾಯಕ ಕಾನೂನು ಅಧಿಕಾರಿ. ಇದಕ್ಕೆ ಒಂದೇದ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಇದ್ರ ಜೊತೆಗೆ ಇಲ್ಲಿ ನೋಡ್ರಿ, must have participated as a advocate for not less than 2 years. ಅಂದ್ರೆ ಅಡ್ವೊಕೇಟ್ ಆಗಿ 2 ವರ್ಷ ನೀವು ಕೆಲಸ ಮಾಡಿರ್ಬೇಕಾಕತಿ. ಅದು ಮತ್ತು ಲೆಸ್ ದೆನ್ ನೀವು ಒಂದು ವರ್ಷ ಆಗಿತ್ತಂದ್ರೆ ಅದಕ್ಕೆ ಕೆಲಸ ಮಾಡಿದ್ದನ್ನೋದು ಹಾಕಕ್ಕೆ ಬರಂಗಿಲ್ಲ. ನೀವು ಮಿನಿಮಮ್ 2 ವರ್ಷ ಆಗಿರ್ಲೇಬೇಕಾಕತಿ. ಮತ್ತು ಐದನೇ ಪೋಸ್ಟ ಸಹಾಯಕ ತಾಂತ್ರಿಕ ಶಿಲ್ಪಿ ಅಧಿಕಾರಿ, ನೀವು ಅಸಿಸ್ಟೆಂಟ್ ಮೆಕ್ಯಾನಿಕಲ್ ಇಂಜಿನಿಯರ್. ಇದಕ್ಕೆ ಒಂದನೇದ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು. ಅದ್ರೊಳಗೆ ಅಂದ್ರೆ ಆಟೋಮೊಬೈಲ್ಸ್ ಆಯ್ತು, ಮೊಬೈಲ್ ಮೆಕ್ಯಾನಿಕಲ್ ಮತ್ತು ಇಂಜಿನಿಯರಿಂಗ್, ಇದ್ರೊಳಗೆ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು ಇದ್ರೊಳಗೆ ಇನ್ನು ನೋಡ್ರಿ, ಈ ಪೋಸ್ಟ್ ಆಯ್ತು, ಈ ಪೋಸ್ಟ್ ಆಯ್ತು, ನೀವು ಹೆವಿ ಮೋಟರ್ ಲೈಸೆನ್ಸನ್ನು ಹೊಂದಿರಬೇಕಾಕತಿ, ಡ್ರೈವಿಂಗ್ ಲೈಸೆನ್ಸ್. ಈಗ ಸಹಾಯಕ ತಾಂತ್ರಿಕ ಶಿಲ್ಪಿ ಅಧಿಕಾರಿ ಮತ್ತು ಸಹಾಯಕ ಸಂಚಾರ ವ್ಯವಸ್ಥಾಪಕ, ಇದಕ್ಕೆ post graduation MBA in transportation marketing, MSW, specialization in personnel management and industrial relations ಇದಾಗಿರ್ಬೇಕು. ಇದ್ರ ಜೊತೆಗೆ ನಿಮಗೆ ಲೈಸೆನ್ಸ್ ಕೂಡ ಇರಬೇಕಾಕತಿ, ಡ್ರೈವಿಂಗ್ ಲೈಸೆನ್ಸ್. ಇವೆರಡು ಪೋಸ್ಟ್ಗಳಿಗೆ ಯಾವ ಅಂದ್ರೆ ಈಗ ಸಹಾಯಕ ತಾಂತ್ರಿಕ ಶಿಲ್ಪಿ ಅಧಿಕಾರಿ ಮತ್ತು ಸಂಚಾರ ವ್ಯವಸ್ಥಾಪಕ, ಇದಕ್ಕೆ HM ನೀವು ಹೆವಿ ಮೋಟರ್ ಲೈಸೆನ್ಸನ್ನು ಹೊಂದಿರಬೇಕಾಕತಿ. ಮತ್ತು ದರ್ಜೆ 2 ಹುದ್ದೆಗಳಿಗೆ ಈಗ ಸಹಾಯಕ ಕಾರ್ಮಿಕ ಕಲ್ಯಾಣ ಅಧಿಕಾರಿ, ಇದಕ್ಕೆ ನೀವು ಬ್ಯಾಚುಲರ್ ಡಿಗ್ರಿ ಆದಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಸಂಚಾರ ವ್ಯವಸ್ಥಾಪಕರ ಹುದ್ದೆಗಳಿಗೆ ಇದಕ್ಕೂ ಕೂಡ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು ಮತ್ತು HM heavy motor ಲೈಸೆನ್ಸನ್ನು ಹೊಂದಿರಬೇಕಾಕತಿ. ಮತ್ತು ಅದೇ ರೀತಿಯಾಗಿ ಮೂರನೇ ಪೋಸ್ಟ ಸಹಾಯಕ ತಾಂತ್ರಿಕ ಶಿಲ್ಪಿ, ಇದಕ್ಕೂ ಕೂಡ ಡಿಗ್ರಿ ಆಗಿರಬೇಕು. ಮೊಬೈಲ್ಸ್ ಅಥವಾ ಆಟೋಮೊಬೈಲ್ಸ್ ಅಥವಾ ಮೆಕ್ಯಾನಿಕಲ್ ಅಥವಾ ಇಂಜಿನಿಯರಿಂಗ್ ಒಳಗೆ ನೀವು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು ಹೆವಿ ಮೋಟರ್ ಲೈಸೆನ್ಸ್ ಕಡ್ಡಾಯವಾಗಿ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಬೇಕಾ ಇದಕ್ಕೆ.
ಮತ್ತು ಸಹಾಯಕ ಕಾನೂನು ಅಧಿಕಾರಿ ಈ ಹುದ್ದೆಗಳಿಗೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಈ ರೀತಿಯಾಗಿ ನಿಮ್ಗೆ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಬೇಕಾಗತ್ತಂದ್ರೆ ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ ವಿದ್ಯಾರ್ಥಿಗಳೇ. ನೀವು ಇನ್ನೊಮ್ಮೆ PDFನ ನೋಡ್ಬೋದು.